ಒಳ್ಳ ರಿವ್ಯೂಸ್ ಬರ್ತಾಯಿದೆ ಎಲ್ಲ ಕಡೆಯಿಂದ ಒಳ್ಳೆ ರಿವ್ಯೂಸ್ ಇದೆ ಬಟ್ ಒಂದು ಟೈಟಲ್ ತಲ್ವಾರ್ ಅಂತ ಇಟ್ಟಿರ್ಬೋದು ಆದರೆ ಮದರ್ ಸೆಂಟಿಮೆಂಟ್ ತುಂಬ ನಾನು ಈ ಸಿನಿಮಾನ ಫಸ್ಟ್ ನೋಡಿ ತುಂಬಾ ಅತ್ತಿದ್ದೀನಿ ನಾನು ಭಾವಕ್ಕನೇ ಸಿನ್ಮಾ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳೋದು ನೋಡಿನೇ ನನಗೆ ಸ್ವಲ್ಪ ಸಂತೋಷ ಆಗ್ತಾ ಇದೆ ಆಮೇಲೆ ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲಿ ಬಂದು ನೋಡಿ ನಮಗೆ ಎಲ್ಪ್ ಮಾಡಿ ನಮ್ಮನ್ನು ಪ್ರೋತ್ಸಾಹ ಮಾಡಿ ಗೆಲ್ಲಿಸಿ ಅಂತ ಕೇಳಿ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಚಂದ್ರಕಿಶೋರ್ ಅಂತ ಸದ್ಯದಲ್ಲಿ ಕಿರು ಹೇಳಿ ಹಾಯ್ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಚಂದ್ರಕಿಶೋರ್ ಅಂತ ಇದುವರೆಗೂ ಸೀರಿಯಲ್ಲೇ ಮಾಡ್ಕೊಂಬಂದಿದ್ದೆ ಫಸ್ಟ್ ಟೈಮು ನನಗೆ ಸ್ಕ್ರೀನಲ್ಲಿ ಒಂದು ಅವಕಾಶ ಕೊಟ್ಟಂಥ ಮುಮ್ತಾಜ್ ಮುರಳಿ ಅವ್ರಿಗೆ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನಾನು ಚಿಕ್ಕಿರೋದು ಚಿಕ್ಕ ಪಾತ್ರ ಆದರೂ ನನಗೆ ಏನು ಮಾಡೋಕ್ಕಾಗುತ್ತೋ ಅಷ್ಟು ಕೊಟ್ಟಿದ್ದೀನಿ ನಾನು ಆ್ಯಕ್ಟ್ ಮಾಡುವಾಗ ಇನ್ನೂ ಚೆನ್ನಾಗಿ ಮಾಡ್ಬೋದು ಇನ್ನೊಂದು ತೆಗ್ ತೊಗೊಳ್ಳಿ ಇನ್ನೊಂದು ಟೆಕ್ ಅಂತ ನಮ್ಮ ಮುಮತಾಜ್ ಮುರಳಿಯವರು ತುಂಬ ಸಪೋರ್ಟ್ ಮಾಡಿ ನನ್ನ ಈ ಸ್ಕಿನಲ್ಲಿ ಬರೋ ಥರ ಮಾಡಿದ್ದಾರೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಮುರಳಿ ಸರ್ ಥ್ಯಾಂಕ್ ಯು ಸರ್ ಮೊದಲನೇ ಸಿನಿಮಾಗೆ ಇಷ್ಟೊಂದು ಜನ ನನಗೆ ಒಂದೇ ಕ್ರೇಜ್ ಪ್ರೀತಿ ಕೊಡ್ತಾ ಇದ್ದಾರೆ ಕ್ರೇಜ್ ಕೊಡ್ತಾ ಏನು ಏನಿಸ್ತಿದೆ ಸರ್ ತುಂಬಾ ಖುಷಿ ಆಗ್ತಿದೆ ನನಗೆ ಈ ಥರ ಕ್ರೇಜ್ ಬರೋದಂತ ನಾನು ಅಂದ್ಕೊಂಡಿರಲಿಲ್ಲ ಬಟ್ ಅವ್ರು ಸಪೋರ್ಟ್ ಮಾಡ್ತಾರೆ ಅಂತ ತುಂಬ ಖುಷಿ ಆಗ್ತಿದೆ ಇನ್ನು ಕನ್ನಡ ಚಿತ್ರರಂಗಕ್ಕೆ ಇನ್ನೂ ನನಗೆ ಅವಕಾಶ ಬಂದು ಅವ್ರನ್ನೆಲ್ಲ ಮನರಂಜನೆ ಕೊಡೋಕ್ಕೆ ತುಂಬ ಇಷ್ಟಪಡ್ತೀನಿ ಸರ್ ಒಳ್ಳೆಯ ಅವಕಾಶ ಬಂದು ಥ್ಯಾಂಕ್ ಯು ಈಗ ನೀವು ಸಿನಿಮಾ ಸಿನಿಮಾದಲ್ಲಿ ಸೀನ್ ಬಂದಾಗ ಆಡಿಯನ್ಸ್ ರಿಯಾಕ್ಷನ್ ನೋಡಿ ಸರ್ ಸಖತ್ತಾಗಿತ್ತು ನನಗಂತೂ ತುಂಬ ಎಕ್ಸೈಟ್ ಆಗಿತ್ತು ಅಲ್ಲಿರೋರೆಲ್ಲ ನನ್ನ ನನಗೆ ಗೊತ್ತಿಲ್ಲ ಸರ್ ತುಂಬಾ ಎಕ್ಸೈಟ್ ಆಗಿದ್ದೀನಿ ತುಂಬಾ ಆಯ್ತು ಸರ್ ಖಂಡಿತ ಮಾಡ್ತೀನಿ ಸರ್ ಖಂಡಿತ ಮಾಡ್ತೀನಿ ಒಂದು ಎರಡು ಮಾತುಕತೆ ನಡೀತಾ ಇದೆ ಇನ್ನು ಬೇಗ ಆದಷ್ಟು ಬೇಗ ಯೂನಿವರ್ಸಿಟಿ ತಲೆ ಮೇಲೆ ಬರಬೇಕಂತ ತುಂಬ ಇಷ್ಟ ಇದೆ ಬಂದೇ ಬರ್ತೀನಿ ಸರ್ ಅಯ್ಯೋ ಥ್ಯಾಂಕ್ ಯು ಸರ್ ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರಲಿ ಸಪೋರ್ಟ್ ಮಾಡಿ ಬೆಳೆಸಿ ಅಷ್ಟೇ ಸರ್ ನಾನು ಕೇಳ್ಕೊಡ್ದು ಥ್ಯಾಂಕ್ ಯು ಥ್ಯಾಂಕ್ ಯು

ತುಂಬ ಮಾಡಿದ್ದಾರೆ ಆ್ಯಕ್ಚುಲಿ ಎಸ್ಪೆಷಲಿ ಏನು ಸಸ್ಪೆನ್ಸ್ ಅಂತಂದರೆ ನಮ್ಮ ಹಸ್ಬೆಂಡ್ ಅವರು ಕ್ಲಾಪ್ ಮಾಡಿರೋ ಮೂವಿ ನಮ್ಮ ದೇವರು ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಡಿ ಬಾಸ್ ಕೆ ಅವ್ರು ಮುಟ್ಟಿದ್ದೆಲ್ಲ ಚಿನ್ನ ಅವ್ರು ಕ್ಲಾಪ್ ಮಾಡಿದಾಗ ಈ ಸಿನಿಮಾ ಸಕ್ಸಸ್ ಸೂಪರ್ ಫ್ಯಾಮಿಲಿ ಕೂತ್ಕೊಂಡು ಎಲ್ಲ ಕುತ್ಕೊಂಡು ನೋಡ್ಬೋದು ಎಲ್ಲರೂ ಬಂದು ನೋಡಿ ಗುಡ್ ಲಕ್ ಬ್ರೋ ಇದೊಂದು ಫ್ಯಾಮಿಲಿ ಸಿನಿಮಾ ಚೆನ್ನಾಗಿದೆ ಅದು ನಮ್ಮ ಜೂನಿಯರ್ ಡಿ ಬಾಸ್ ಅಲಿಯಾಸ್ ಅಬಿದ ಅವಿನಾಶ್ ಅವರು ಆ್ಯಕ್ಟ್ ಮಾಡಿದ್ದಾರೆ ತುಂಬ ತುಂಬ ಚೆನ್ನಾಗಿದೆ ಪ್ರತಿಯೊಂದು ಸೀನು ಕೂಡ ಚೆನ್ನಾಗಿದೆ ಮತ್ತು ಹಲ್ವಾರೊಂದು ಹೆಸರಿಗೆ ಒಂದೇ ಹೆಸರು ಅದು ಧರ್ಮನ ಧರ್ಮನ ಅಂದ್ರೆ ಧರ್ಮನ ಅವಾಗ ನವಗ್ರಹ ಕ್ಯಾಡ್ಬರಿ ಸಲ ಆಕ್ಟ್ ಮಾಡಿದಾರ ಈ ತರ ಇದೆ ಜೈ ಡಿ ಬಸ್ ಡಿ ಬಸ್ ಸ್ಟೈಲ್ ಅಲ್ಲಿ ಮಚ್ಚೆಲ್ಲ ಕರೆಕ್ಟ್ ಆಗಿ ಬ್ರೋ ಪ್ರತಿಯೊಂದು ಸೀನು ಕೂಡ ಆ ಮಚ್ಚು ಇಡಿಯೋ ಗೊತ್ತು ಗಾಂಭೀರ್ಯ ಇರೋದು ಒಬ್ರಿಗೆ ಮಾತ್ರ ಕರ್ನಾಟಕ ಗೊತ್ತು ಚಾಲೆಂಜ್ ದರ್ಶನ್ ಗೊತ್ತು ಸೂಪರ್ ಮೂವಿ ಸೂಪರ್ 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 ಆಗಿದೆ ಸಾಂಗ್ ಸ್ಟೋರಿ ಆಲ್ಮೋಸ್ಟ್ ನಾವು ಕೂಡ ಆಕ್ಟಿಂಗ್ ಮಾಡಿದ್ದೀವಿ ಸೂಪರ್ ಆಗಿದೆ ಬಂದ್ಬಿಟ್ಟು ಎಲ್ರು ಫ್ಯಾಮಿಲಿ ಫ್ರೆಂಡ್ಸ್ ಸಮೇತ ಬಂದ್ಬಿಟ್ಟು ನೋಡ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ ದಯವಿಟ್ಟು ಎಲ್ರು ಬಂದ್ಬಿಟ್ಟು ಸಿನಿಮಾನ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ ಸೂಪರ್ ಆಗಿದೆ ಥ್ಯಾಂಕ್ ಯು ಗುಡ್ ಫಿಲ್ಮ್ ಫಿಲ್ ಸೂಪರ್ ಆಗಿದೆ ಚೆನ್ನಾಗಿ ಮಾಡಿದ್ರು ಸಿನಿಮಾದಲ್ಲಿ ರೌಡಿಸಮ್ ಮಾಡಿರೋದು ಭಾಳ ತುಂಬ ಚೆನ್ನಾಗಿದೆ ಅದು ನನ್ನ ನಮ್ಮ ಅತ್ತಿಗೆ ಮಗಳೇ ಮಾಡಿರೋದು ಅವಳು ಅವಳು ಮಾಡಿದ್ದಾಳೆ ಅವಳು ತಾಯಿ ಪಾಠ ಮಾಡಿದ್ದಾಳೆ ಭಾಳ ಖುಷಿ ಆಯಿತು ಅಲ್ಲ ಇಷ್ಟು ವರ್ಷ ನಾನು ಕಾದಿದ್ದೆ ಅದಕ್ಕೋಸ್ಕರ ಇದೇ ಥರ ಅಲ್ಲ ಈ ಸಿನಿಮಾಗೆ ಕಾದಿದ್ದೆ ನಾನು ಬೇರೆ ಅದಕ್ಕಲ್ಲ ಇಲ್ಲ ಇಲ್ಲ ಅವರು ತುಂಬ ಆಸೆ ಇಟ್ಟು ಸಿನಿಮಾ ಮಾಡಿದ್ರು ಸರ್ ಮಾತ್ರ ಇಲ್ಲ ನೀವು ಸರ್ ಏನಮ್ಮ ಏನು ಮಾರ್ಕ್ ಬರ್ತಾ ಇಲ್ಲ ಮಾತ್ರ ಅದ ಹೇಳ್ತಾರೆ ಅಣ್ಣನು ತುಂಬ ಇದು ಮಾಡಿದ್ದಾರೆ ಸರ್ ನನಗೆ ಬರ್ತಾಯಿಲ್ಲ ಹೇಳ್ತಾರೆ ಅವ್ರು ಹೇಳ್ತಾರೆ ಖುಷಿ ತಾಯಿ ತಾಯಿ ಸೆಂಟಿಮೆಂಟ್ ಅನ್ನೋದು ಅಷ್ಟು ಕನೆಕ್ಟ್ ಆಗಿದೆ ಅನ್ನೋದು ಸರ್ ಸರ್ ಈಗ ನೀವು ಆ ಸಿನಿಮಾದಲ್ಲಿ ಸುಳ್ಳು ಅವಕಾಶ ಫೀಡ್ಬ್ಯಾಕ್ ಕೊಟ್ಟಿದ್ರು ಆ ಸಿನಿಮಾದಲ್ಲಿ ಇರೋ ಸೀನಿಂದ ನಿಮಗೆ ಯಾಕಂದರೆ ನೀವೆಲ್ಲ ಕಾಮಿಡಿ ಆ್ಯಕ್ಟ್ ಮಾಡಿಕೊಂಡವರು ಸಿನಿಮಾ ನಿಮಗೆ ಒಳಸೋತಿ ಫೀಲ್ ಆಗ್ತಿದೆ ಅಂತಂದರೆ ಯಾವ ಯಾವ ಕಾರಣ ಸರ್ ಅದು ಒಂದು ಖುಷಿ ಇನ್ನೊಂದು ಅದು ಅದು ಬಂತಲ್ಲ ಅನ್ನೊಂದು ನನಗೆ ಇಡೀ ಸಿನಿಮಾ ನೋಡಿದಾಗ ಅದು ಅನಿಸ್ತಾ ಇದೆ ಸರ್ ನಿಮಗೆ ಅದು ನನ್ನ ನಾನು ಮಾತಾಡೋಕ್ಕೆ ನನಗೆ ಆಗ್ತಾ ಇಲ್ಲ ಸ್ಟೇಜ್ ಮೇಲೆ ಎಷ್ಟು ಬೇಕಾದ್ರೆ ಮಾತಾಡ್ಬೋದು ಆದರೆ ಈ ಕ್ಷಣ ನನಗೆ ಅಂದರೆ ಅಣ್ಣನ ಜೊತೆ ಆಗಿರ್ಬೋದು ಸರ್ ಜೊತೆ ಆಗಿರ್ಬೋದು ಇದೊಂದಷ್ಟು ನನ್ನ ಕನಸು ಅದು ನನಗೆ ಆ ಈಡೇರ್ತಲ್ಲ ಅನ್ನೋದಕ್ಕೆ ಆ ಖುಷಿ ಅದು ಅಂತ ಅಲ್ಲ ಆ ಖುಷಿಗೆ ಬರ್ತಾ ಇದೆ ಅದು ನನಗೆ ಜಾಸ್ತಿ ಮಾತಾಡೋಕೆ ಆಗ್ತಿದೆ ಹೇಳ್ತಾರೆ ಅವರೇ ೂ ಚೆನ್ನಾಗಿ ಮಾಡಿದ್ದಾರೆ ತಲ್ವಾರ್ ಮೂವಿ ತುಂಬ ಆಗಿದೆ ಮುಂದಕ್ಕೆ ಚೆನ್ನಾಗಿ ಓಡುತ್ತೆ ಅಂತ ಅನ್ಕೊಳ್ತೀವಿ ಸೊ ತಾಯಿ ಪಾತ್ರ ಮಾಡಿರೋ ನಾನೇ ಆ ಸಾಂಗ್ ನಂಗೆ ತುಂಬ ಇಷ್ಟ ಹಾಂ ಹೌದು ತುಂಬ ಚೆನ್ನಾಗಿದೆ ಮೂವಿ ತುಂಬ ದಿನ ಆದಮೇಲೆ ರೋಸ್ ಹಿಡಿಯೋದನ್ನ ಬಿಟ್ಟು ತಲ್ವಾರ್ ಹಿಡ್ಕೊಂಡಿದ್ದಾರೆ ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ ತುಂಬ ಚೆನ್ನಾಗಿದೆ ಆ್ಯಂಡ್ ಅವ್ರ ಒಂದು ಶೇಡ್ ಎಲ್ರಿಗೂ ಇಷ್ಟ ಆಗುತ್ತೆ ಸೂಪರ್ ಸೂಪರ್ ನಮ್ಮ ಮೂವಿ ಬಂದಿರುವಂತ ರಾಕಿ ಅವ್ರಿಗೆ ಒಳ್ಳೇದಾಗ್ಲಿ ಆಲ್ ದ ಬೆಸ್ಟ್ ಈ ಫಿಲಿಮ್ ಗು ಚಾಗಿದೆ ನೋಡಿ ಎಲ್ಲರೂ ಕನ್ನಡ ಪರಿಬಿಡಿ ಕನ್ನಡ ಫಿಲಿಂ ನೋಡಿ ಅಂತ ಹೇಳಿ ಚೆನ್ನಾಗಿದೆ ಮೂವಿ ಸೂಪರ್ ಮಾಸ್ ಮೂವಿ ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿದೆ ರಾಕಿ ಅನ್ನೋ ಪಾರ್ಟ್ ಮಾತ್ರ ತುಂಬಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ ಆ ರಾಕಿ ಅನ್ನೋ ಪಾರ್ಟ್ ಸೂಪರ್ ಆಗಿದೆ ಎಲ್ಲರೂ ಬಂದ್ ಥಿಯೇಟರ್ ಅಲ್ಲಿ ನೋಡಿ ಫಿಲಮ್ ಮಾತ್ರ ಮಾಸ್ ಆಗಿದೆ ಸರ್ ಸೈಕ್ ಮೂವಿ ಸರ್ ಸೈಕಲ್ ಸೈಕ್ ಮೂವಿ ರಾಖಿ ಮಾಡಿದ್ರು ಸರ್ ರಾಖಿ ಅನ್ನೋರ್ ಮಾತ್ರ ಚಂದ್ರಕಿಶೋರ್ ಅಂತ ಸಕ್ಕದಾಗಿ ಮಾಡಿದ್ದಾರೆ ಸೀರಿಯಲ್ ಮಾಡ್ತಾ ಇದ್ರು ಮಾಡವ್ರೆ ನೆಗೆಟಿವ್ ರೋಲ್ ಒಳ್ಳೆ ಮಾಸ್ ಎಂಟರ್ಟೈನ್ಮೆಂಟ್ ಎಲ್ಲ ಥಿಯೇಟರ್ ಅಲ್ಲಿ ಎಲ್ಲ

ಸಿಕ್ಕಿರ ಸ್ಮಾಲ್ ಪಾಟ್ ತುಂಬಾ ಒಳ್ಳೆ ಫಿಲಿಮ್ ತೆಗಿರಿ ಬ್ರೋ ಕನ್ನಡ ಫಿಲಿಂ ಬರ್ಲಿ ತಲ್ವಾರ್ ಅಂತ ಫಿಲಮ್ ಇವತ್ತು ರಿಲೀಸ್ ಆಗಿದೆಯಲ್ಲ ತುಂಬ ಕೀರ್ತಿರ್ತರಲಿ ಅಂತ ನಮ್ಮ ಮುರಳಿ ಸಾರು ಪ್ರೊಡ್ಯೂಸರ್ ವಿತ್ ಡೈರೆಕ್ಟ್ರು ತುಂಬ ಶ್ರಮಪಟ್ಟು ಫಿಲಮ್ ಮಾಡಿದ್ದಾರೆ ನಾವು ಇದು ಸ್ಟಾರ್ಟಿಂಗ್ ನೋಡಿದಾಗ ರೆವಿಡಿಜಮ್ ಫಿಲಮ್ ಅಂದ್ಕೊಂಡು ಇದನ್ನು ಸಿನಿಮಾ ಅಂದ್ಕೊಂಡು ನೋಡಿದ್ರೆ ತುಂಬ ತುಂಬ ತಾಯಿ ಪ್ರೀತಿಯಾಗಿರ್ಬೋದು ಒಂದು ಹೆಣ್ಣಿಗೆ ಪ್ರೀತಿ ಯಾವ ಥರ ಮಾಡಬೇಕು ಯಾ ಯಾವ ಥರ ಇದನ್ನು ಲಾಸ್ಟಿಗೆ ಯಾವ ಥರ ಇದು ಲಾಸ್ಟ್ ಇದಾಗುತ್ತೆ ಅನ್ನೋದು ಒಂದು ಸಿನಿಮಾ ತೋರಿಸಿದ್ದಾರೆ ನಮ್ಮ ಮುರಳಿ ಸಾರು ಹಾಗೆ ನಮ್ಮ ಸುರೇಶ್ ಸಾರು ತುಂಬ ಚೆನ್ನಾಗಿ ಬಂದಿದೆ ಅದ್ಭುತವಾಗಿ ಬಂದಿದೆ ಮತ್ತೆ ಇನ್ನೊಂದು ಸರಿ ಹೋಗಿ ಅನ್ನೋ ಕುತೂಹಲ ಇದೆ ನಮಗೆ ಆ ಥರ ನಾವು ತುಂಬ ಎಲ್ಲರೂ ಅಣ್ತಮ್ದಿರಾಗಿ ಈ ಸಿನಿಮಾನ ಮಾಡಿದ್ದಾರೆ ಅವ್ರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು ಹೇಳುತ್ತಾ ಎಲ್ಲ ಈ ಫಿಲಮ್ ಯಶಸ್ವಿಯಾಗಿ ಕೊಡಲಿ ಅಂತ ನಮ್ಮ ಹಸಿ ಆಸೆ